ನಾನಿಲ್ಲಿ ನಿಮಗೆ 2 ಪೀಸ್ ಅಂಬ್ರೆಲಾನ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಎರಡು ಸೈಡ್ ಅಂಚು, ಇದನ್ನು ಈ ರೀತಿ ಫೋಲ್ಡಿಂಗನ್ನು ಮಾಡಿ. ಬಟ್ಟೆಯಲ್ಲೂ ಕೂಡ ಇದೇ ಮೆಥಡನ್ನು ಫಾಲೋ ಮಾಡಿ. ಈ ರೀತಿ ಫೋಲ್ಡಿಂಗನ್ನು ಮಾಡಿ, ಅಂಚು ಅಂಚು ಎರಡು ಕೂಡಿಸಿ ಫೋಲ್ಡಿಂಗ್ ಮಾಡಿ. ಇಲ್ಲಿ ನಂಗೆ ಉದ್ದ 36 ಇಂಚ್ ಬೇಕು, ಅದಕ್ಕೆ ಪ್ಲಸ್ 1.5 ಅಂದರೆ 37.5 ಇಂಚ್ ಉದ್ದವನ್ನು ತೆಗೆದುಕೊಳ್ತಾ ಇದ್ದೇನೆ ನಾನಿಲ್ಲಿ. ಈ ರೀತಿ ಒಂದು ಲೈನನ್ನು ಹಾಕ್ಕೊಂಡ್ಬಿಡಿ. ಈ ರೀತಿ ಲೈನ್ ಹಾಕ್ಕೊಂಡು ನಂತರ ಇನ್ನೊಂದು ಫೋಲ್ಡಿಂಗನ್ನು ಮಾಡ್ಕೊಳ್ಳಿ. ಫ್ರಂಟು ಮತ್ತು ಬ್ಯಾಕ್ ಎರಡೂ ಕೂಡ ಕಟ್ಟಾಗುತ್ತೆ, ಅದಕ್ಕೋಸ್ಕರ ಹೇಳೋದು. ಈ ರೀತಿ ಫೋಲ್ಡಿಂಗ್ ಮಾಡಿದ ನಂತರ ಈಗ ನಾನಿಲ್ಲಿ ಭುಜದ ಅಗಲವನ್ನು 5 ಇಂಚ್ ತೆಗೆದುಕೊಂಡಿದ್ದೇನೆ. ಆನಂತರ ಇಲ್ಲಿ ಬಗಲು ಕೂಡ 6 ಇಂಚ್ ತೆಗೆದುಕೊಂಡಿದ್ದೇನೆ ಬಗಲು. ಈ ರೀತಿ ಇಲ್ಲಿ ಕೂಡ 5 ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಲೈನನ್ನು ಹಾಕ್ಕೊಳ್ಳಿ. ಇಲ್ಲಿ ಎದೆ ಸುತ್ತಳತೆ 4ನೇ ಒಂದು ಭಾಗಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎದೆ ಸುತ್ತಳತೆ 4ನೇ ಒಂದು ಭಾಗ ಪ್ಲಸ್ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸೊಂಟದ ಉದ್ದ ಪ್ಲಸ್ ಅರ್ಧ ಇಂಚು ಮಾರ್ಕ್ ಮಾಡಿದ ನಂತರ ಈಗ ಈ ರೀತಿ ಲೈನನ್ನು ಹಾಕ್ಕೊಳ್ಳಿ. ಇಲ್ಲಿ ಸೊಂಟದ ಸುತ್ತಳತೆ ಪ್ಲಸ್ ಅರ್ಧ ಇಂಚು ಇಲ್ಲಿ ಕೂಡ ಇದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಹಾಕ್ಕೊಳ್ಳಿ. ಇದು ಫಿಟ್ಟಿಂಗಿಗೋಸ್ಕರ ಈ ಲೈನ್ ಹಾಕ್ತಾ ಇರೋದು ನಾನಿಲ್ಲಿ. ಇದು ಬಟ್ಟೆಯ ಅಗಲ ಎಷ್ಟಿರುತ್ತೋ ಅಷ್ಟು ಕೆಳಗಡೆ. ಆನಂತರ ಇಲ್ಲಿ 1 ಇಂಚ್ ಹೊಲಿಗೆ ಮಾರ್ಜಿನಿಗೋಸ್ಕರ ತೆಗೆದುಕೊಳ್ತಾ ಇದ್ದೇನೆ. ಅದಕ್ಕೂ ಕೂಡ ಈ ರೀತಿ ಲೈನ್, ಈ ರೀತಿಯಾಗಿ ಈ ಪಾಯಿಂಟಿಂದ ಕೂಡ ಈ ರೀತಿ ಸೇರಿಸ್ಕೊಳ್ಳಿ ಇದನ್ನು. ಇದಾದ ನಂತರ ಈಗ ನೀವು ಕೊರಳಿನ ಮಾರ್ಕ್, ನಾನು ಕೊರಳಿಲ್ಲಿ 2 ಇಂಚ್ ಇಟ್ಕೊಂಡಿದ್ದೇನೆ. ಉದ್ದ 6 ಇಂಚಿಗೆ ಮುಂದಿನ ಕೊರಳು, ಅನಂತರ 8 ಇಂಚಿಗೆ ಹಿಂದಿನ ಕೊರಳನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಈ ರೀತಿ ಒಂದು ಬಾಕ್ಸನ್ನು ಹಾಕ್ಕೊಳ್ಳಿ. ಈ ರೀತಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಕೊಡಿ. ಆನಂತರ ಇಲ್ಲಿ ಅರ್ಧ ಇಂಚಿಗೆ ಭುಜ ಎಳಿಕೆಯನ್ನು ಮಾಡಿ. ಆನಂತರ ನೆಕ್ಸ್ಟ್ ಮಾರ್ಕ್ ಇಲ್ಲಿ ನೀವು ಒಂದು ಅರ್ಧ ಇಂಚಿನಷ್ಟು ಒಳಗಡೆ ಈ ರೀತಿ ಒಂದು ಅರ್ಧ ಇಂಚು ಅಂದರೆ ಎದೆ ಸುತ್ತಳತೆಯಲ್ಲಿ ಅರ್ಧ ಇಂಚನ್ನು ಒಳಗಡೆ ಮಾರ್ಕ್ ಮಾಡಿ. ಈ ರೀತಿ ಒಂದು ಲೈನನ್ನು ಹಾಕ್ಕೊಂಡು ಅಲ್ಲಿಂದ 1 ಇಂಚ್ ಬಗಲಿನ ಶೇಪ್ ಹಾಕಲು, ಅಂದರೆ ಮುಂಭಾಗದ ಬಗಲಿನ ಶೇಪ್ ಹಾಕಲು ಮಾರ್ಕ್ ಮಾಡ್ಕೊಳ್ಳಿ. ಆನಂತರ ಈಗ ಕಟ್ ಮಾಡ್ಕೊಳ್ಳಿ. ಈ ರೀತಿ 2 ಪೀಸ್ ಅಂಬ್ರೆಲಾನ ಪೇಪರ್ ಕಟ್ಟಿಂಗ್ ಹೇಳ್ಕೊಡ್ತಾ ಇದ್ದೇನೆ ನಾನಿಲ್ಲಿ. ಈ ರೀತಿ ನೀವಿಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಕೂಡ ಮಾರ್ಕ್ ಮಾಡಿರೋದ್ರಿಂದ ನೀವು ಹೊರಗಿನ ಮಾರ್ಕನ್ನು ಮೊದಲು ಕಟ್ ಮಾಡಿ ತೆಗಿಬೇಕು. ಇದಕ್ಕೆ 2 ಪೀಸನ್ನು ಕಟ್ ಮಾಡಿ ಆನಂತರ ಕೊರಳು, ಫ್ರಂಟ್ ಕೊರಳು ಮೊದಲು ತೆಗೆದುಕೊಳ್ಳಿ. ಆನಂತರ ಇಲ್ಲಿ ನಾನು ಫ್ರಂಟ್ ಕೊರಳನ್ನು, ಬ್ಯಾಕ್ ಕೊರಳನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ ಬ್ಯಾಕ್ ಪೀಸಿಗೆ. ಇದು ಬಗಲ್ ಕರೆಕ್ಟಾಗಿದೆ. ಈ ರೀತಿ ಕೊರಳು ಮಾತ್ರ ಎಕ್ಸ್ಟ್ರಾ ತೆಗೆಯಿರಿ ಇದರಿಂದ. ಆನಂತರ ಇಲ್ಲಿ ಬಗಲಿನ ಶೇಪ್, ಮುಂಭಾಗದ ಬಗಲಿನ ಶೇಪ್ ತೆಗೆದುಕೊಳ್ಳಿ. ಈ ರೀತಿ ಮುಂಭಾಗದ ಬಗಲಿನ ಶೇಪ್ ಮಾರ್ಕ್ ಮಾಡಿರೋದನ್ನು ಕಟ್ ಮಾಡಿ ಈ ರೀತಿ. ಆನಂತರ ಇಲ್ಲಿ ಕೆಳಗೆ ಶೇಪ್ಗೋಸ್ಕರ 1 ಇಂಚನ್ನು ಈ ರೀತಿ ಮಾರ್ಕ್ ಮಾಡಿ ಅದು ಕಟ್ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿಟ್ಟು 2 ಪೀಸ್ ಒಂದೇ ಸಾರಿ ಈ ರೀತಿ ರೌಂಡಾಗಿ ಮಾರ್ಕ್ ಮಾಡಿ ಇದನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ 2 ಪೀಸ್ ಅಂಬ್ರೆಲಾ ಪೇಪರ್ ಕಟ್ಟಿಂಗ್ ಆಗಿದೆ. ಆನಂತರ ಇಷ್ಟು ಈ ಬಟ್ಟೆಯಲ್ಲೇ ನಿಮಗೆ ಸ್ಲೀವನ್ನು ಕಟ್ ಮಾಡ್ಕೊಳ್ಬೋದು. ಇದಕ್ಕೇನು ಎಕ್ಸ್ಟ್ರಾ ಬಟ್ಟೆ ಬೇಕಾಗೋದಿಲ್ಲ. ಸೈಡ್ ಪೀಸ್ ಬಂದಿರುತ್ತೆ ಅದರಲ್ಲೇ. ನಾನಿಲ್ಲಿ ಎದೆ ಸುತ್ತಳತೆ ಅಂದರೆ ಕರೆಕ್ಟಾಗಿ ಎದೆ ಸುತ್ತಳತೆ 1/4 ಭಾಗ ಎಷ್ಟಿರುತ್ತೋ ಅಷ್ಟು ಇಲ್ಲಿ ಫೋಲ್ಡಿಂಗನ್ನು ಮಾಡ್ಕೊಳ್ಳಿ ಅಗಲಕ್ಕೆ. ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನೀವಿಲ್ಲಿ ಸ್ಲೀವ್ ಉದ್ದ ನಿಮಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಸ್ಲೀವನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಫ್ರಂಟ್ ಮತ್ತು ಬ್ಯಾಕ್ ಸ್ಲೀವ್ ಮಾರ್ಕನ್ನು ಹಾಕ್ಕೊಂಡು ನೀಟಾಗಿ ಸ್ಲೀವನ್ನು ಕಟ್ ಮಾಡ್ಕೊಳ್ಳಿ. ಈ ರೀತಿ ಪೇಪರ್ ಕಟ್ಟಿಂಗ್ ಮಾಡೋದ್ರಿಂದ ನಿಮಗೆ ಬಟ್ಟೆಯಲ್ಲಿ ಕಟ್ ಮಾಡಲು ಈಸಿಯಾಗುತ್ತದೆ. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬಟ್ಟೆ ಕಟ್ಟಿಂಗನ್ನು ಹಾಕ್ತೇನೆ. ಇನ್ನುಳಿದ ಬಟ್ಟೆಯಲ್ಲಿ ನೆಕ್ ಪೀಸನ್ನು ಕಟ್ ಮಾಡ್ಕೊಳ್ಳಿ.